Hi, ಎಲ್ರಿಗೂ ನಮಸ್ಕಾರ. ಇವತ್ತು ಹೆಲ್ತಿ ಹಬ್ಬಲ್ಲಿ ನಾನು ಡಾಕ್ಟರ್ ಅರ್ಚನಾ ಪ್ರಕಾಶ್ ಒಂದು ಹೆಲ್ತಿ ರೆಸಿಪಿ ರಾಗಿ ಪೋಹಾನ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ, ಈಗ ರಾಗಿ ಪೋಹಾ ಮಾಡಲಿಕ್ಕೆ ರಾಗಿ ಫ್ಲೇಕ್ಸ್ ತಗೊಂಡಿದ್ದೀನಿ. ನೋಡಿ, ಇದು ragi flakes, it looks like this, flakes ಇರುತ್ತೆ. ಇದಕ್ಕೆ ಇಲ್ಲಿ ಮಿಕ್ಸಿಂಗ್ ಬೌಲ್ ತಗೊಂಡಿದ್ದೀನಿ. ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನಾನು ರಾಗಿ ಫ್ಲೇಕ್ಸ್ನ. ಮತ್ತು ಇದಕ್ಕೆ ನಾನು ಕೋಕೋನಟ್ ಶುಗರ್ ತಗೊಳ್ತಾ ಇದ್ದೀನಿ. ರಾಗಿ ಗ್ಲೂಟಿನ್ ಫ್ರೀ ಮತ್ತು ಲೆಸ್ ಗ್ಲೈಕೆಮಿಕ್ ಇಂಡೆಕ್ಸ್ ಇರೋದು. ಇದಕ್ಕೆ ನಾನು ಕೋಕೋನಟ್ ಶುಗರ್ ಹಾಕಿದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಉಪ್ಪು ಬೆರೆಸ್ತಾ ಇದ್ದೀನಿ. ಇದಕ್ಕೆ ಬೆರೆಸ್ಬಿಟ್ಟು ಸ್ವಲ್ಪ ನೀರು ಚಿಮುಕ್ಸ್ಕೊಳ್ಳೋಣ. ನೀರು ಹಾಕೋದು ಬೇಡ, ಮೆತ್ತಗಾಗ್ಬಿಡುತ್ತೆ, ಉಂಡೆ ಕಟ್ಬಿಡುತ್ತೆ. ಸ್ವಲ್ಪ ಚಿಮುಕ್ಸ್ಕೊತಾ ಇದ್ದೀನಿ. ಕೋಕೋನಟ್ ಶುಗರು ಅಷ್ಟೇ ಲೆಸ್ ಗ್ಲೈಕೆಮಿಕ್ ಇಂಡೆಕ್ಸ್ ಇರೋದ್ರಿಂದ ಡಯಾಬಿಟೀಸ್ನವ್ರಿಗೆ, ಕಾರ್ಡಿಯಾಕ್ ಪೇಷಂಟ್ಸ್ಗೆ ತುಂಬ ಒಳ್ಳೆಯದು. This is very ತುಂಬ ಒಳ್ಳೆ ನ್ಯೂಟ್ರಿಷನ್ ಆದ ಬ್ರೇಕ್ಫಾಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು ನಿಮಗೆ. ಇದನ್ನು ಈಗ ಒಂದು ಕಡೆ ಇಟ್ಬಿಡೋಣ. ಈಗ ನಾನು ಸ್ಟವ್ ಆನ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸೀಸ್ನಿಂಗ್ ಮಾಡ್ಕೋಬೇಕು. ಮತ್ತು ನಾವು ರಾಗಿಲಿ ಏನು ಇಂಪಾರ್ಟೆನ್ಸ್ ಅಂದರೆ, ಡಯಾಬಿಟಿಕ್ ಅವ್ರ ಪೇಷಂಟ್ಗೆ ತುಂಬ ಒಳ್ಳೆಯದು, ಕೊಲೆಸ್ಟ್ರಾಲ್ ಇರೋರಿಗೆ ತುಂಬ ಒಳ್ಳೆಯದು, BP ಇರೋರಿಗೆ ತುಂಬ ಒಳ್ಳೆಯದು. ಆಮೇಲೆ precaution is better than cure ಅಂತೀವಿ ಡಾಕ್ಟರ್ಸಲ್ಲಿ. ಕಾಯಿಲೆ ಬಂದಮೇಲೆ ನಾವು ಆರೋಗ್ಯಕರವಾದ ತಿಂಡಿ ತಿನ್ನೋದು, ಸೇವನೆ ಮಾಡೋದಕ್ಕಿಂತ ಮೊದಲೇ ನಾವು ನ್ಯೂಟ್ರಿಷನ್ ಕಂಟೆಂಟ್ ಈ ಫುಡ್ಡಲ್ಲಿ ಏನೇನಿದೆ, ಹೇಗೆ ತಿನ್ಬೇಕು, ನಾವು ಹೇಗೆ ದಿನದ ಚರಿಯಲ್ಲಿ ಅಳವಡಿಸ್ಕೋಬೇಕು ಬ್ರೇಕ್ಫಾಸ್ಟಲ್ಲಿ ಅಂತ you just ನೋಡಿ ನೀವು ಇದು ಮಾಡ್ಕೊಳ್ಳಿ. ಈಗ ಇದಕ್ಕೆ ಒಂದೆರಡು ಸ್ಪೂನು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಜೊತೆಗೆ ಒಂದು ಸ್ಪೂನ್ ಬೆಣ್ಣೆ. ಇದು ತಕ್ಷಣ ಜಾಸ್ತಿ ಕಾಯೋದು ಬೇಡ ಎಣ್ಣೆ. ಜೀರಾ ಹಾಕ್ತಾಯಿದ್ದೀನಿ. ಜೀರಾ ಇಮ್ಯುನಿಟಿಗೆ ತುಂಬ ಒಳ್ಳೆಯದು. ಸಾಸಿವೆನೂ ಅಷ್ಟೇ, it is very good for health. ಸ್ವಲ್ಪ ಸ್ಪ್ಲಟರ್ ಆಗಲಿ. ರಾಗಿಲಿ ನಾವು calcium content is very rich in ragi. ನಾವು ಮಕ್ಕಳಿಗೆ ರಾಗಿ ಸರಿ ಆಗಲಿ, ಈ ಹುರಿ ಹಿಟ್ಟು ಅಂತ ಕರಿತೀವಿ, ಅದನ್ನು ಏನಕ್ಕೆ ಮಾಡೋದು ಅಂದರೆ because it is rich in calcium and potassium, it is very good. ಆಮೇಲೆ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಇರೋದ್ರಿಂದ it is very good for health. Calcium rich ಇರೋದ್ರಿಂದ ಬೋನ್ಸು ಮತ್ತು ಹಲ್ಲುಗಳಿಗೆ ತುಂಬ ಒಳ್ಳೆಯದು. ಆಮೇಲೆ it is having anti inflammatory effect. So it is really pack of good food, healthy food. ಇದು ಸ್ಪ್ಲಟರ್ ಆಗ್ತಾ ಇದೆ. ಈಗ ಸ್ವಲ್ಪ ಜಿಂಜರ್ ಹಾಕ್ತೀನಿ.
ಚೂರು ಕರಿಬೇವು, ಕರಿ ಲೀವ್ಸು ಅಷ್ಟೇ, it is very rich in proteins ಆಗಲಿ, ಆ್ಯಂಟಿ ಇಮ್ಯೂನ್ ಆಗಲಿ, ಆಮೇಲೆ it is diabetic friendly. ಖಾಲಿ ಹೊಟ್ಟೆಲಿ ಬೆಳಗ್ಗೆ ಕರಿಬೇವು ತಿಂದರೆ ತುಂಬ ಒಳ್ಳೆಯದು. It reduces the blood sugar level and cholesterol also. Green chillies add ಮಾಡ್ತಾಯಿದ್ದೀನಿ ಸ್ವಲ್ಪ. ಇದು ಕ್ಯಾಶ್ಯೂಸ್ ಆ್ಯಡ್ ಮಾಡ್ತೀನಿ ಸ್ವಲ್ಪ. ಕ್ಯಾಶ್ಯೂಸ್ ಆಪ್ಷನಲ್ಲು, ಬಟ್ ನಾನು ಏನು ಕ್ಯಾಶ್ಯೂ ಆ್ಯಡ್ ಮಾಡಿದ್ದೀನಿ ಅಂದರೆ ಇದರಲ್ಲಿ ನ್ಯಾಚುರಲ್ ಫ್ಯಾಟ್ ಇರುತ್ತೆ, which is very essential for our nutrition. Ragi ಮತ್ತು ಲೆಸ್ ಗ್ಲೈಕಮಿಕ್ ಇಂಡೆಕ್ಸ್ ಇರೋದ್ರಿಂದ ಕಾರ್ಬೋಹೈಡ್ರೇಟ್ಸ್ ತುಂಬ ಕಂಟೆಂಟ್ ಕಮ್ಮಿ ಇರುತ್ತೆ. ಕೊಲೆಸ್ಟ್ರಾಲ್ಗೆ ಮತ್ತು ಡಯಾಬಿಟಿಕ್ ಇರೋರಿಗೆ ತುಂಬ ಒಳ್ಳೆಯದು. ಆಮೇಲೆ ಡಯಾಬಿಟಿಕ್ ಇರೋರೇ ತಿನ್ನಬೇಕು ಅಂತಿಲ್ಲ, ಫ್ಯಾಮಿಲೀಲಿ ಡೈಲಿ ಇದನ್ನು ಇನ್ಕಾರ್ಪ್ರೇಟ್ ಮಾಡ್ಕೊಂಬಿಟ್ರೆ ಹೌದು ಇದನ್ನು ತಿಂದರೆ ನ್ಯೂಟ್ರಿಷನ್ ಚೆನ್ನಾಗಿರುತ್ತೆ ಅಂತ, it is very good. ಆಮೇಲೆ of all cereals and millets, ragi is having the richest content of calcium and potassium, which is very good for bones. ಆಮೇಲೆ potassium it generates tissue, body tissue, so it is very healthy. ಈಗ ಸ್ವಲ್ಪ ಆನಿಯನ್ ಆ್ಯಡ್ ಮಾಡ್ಕೊಳ್ತೀನಿ. ಆನಿಯನ್ನು ಅಷ್ಟೇ, it is immune booster, ಇದು ತುಂಬ ಒಳ್ಳೆಯದು. ಆನಿಯನ್ ತಿಂದ್ರೂ ಆ್ಯಂಟಿ ಕ್ಯಾನ್ಸರ್ ಪ್ರಾಪರ್ಟಿ ಇದೆ, ಮತ್ತು ಹೇರ್ ಗ್ರೋತ್ಗೆ ತುಂಬ ಒಳ್ಳೆಯದು ಆನಿಯನ್ನು. ಸ್ವಲ್ಪ ಕ್ಯಾಪ್ಸಿಕಮ್ಮು ಆ್ಯಡ್ ಮಾಡ್ಕೊಳ್ತೀನಿ. Capsicum again it is rich in antioxidants, which is very healthy. Antioxidants ಏನಕ್ಕೆ ಇರಬೇಕು ಅಂತ ಅಂದರೆ free radicals from the skin, anti ageing property ಇರುತ್ತೆ ಅಂತ. ರಾಗಿಲೂ ಅಷ್ಟೇ ತುಂಬ ಇದೆ ಅದು. So rich in antioxidants ಇವೆಲ್ಲ. ಮತ್ತು ನಮ್ಮ ರಾಗಿಲಿ ವಿಟಮಿನ್ ಬಿ ಕಾಂಪ್ಲೆಕ್ಸ್ ಮತ್ತು ವಿಟಮಿನ್ಸ್ ತುಂಬ ಇದೆ. ವಿಟಮಿನ್ ಬಿ ತುಂಬ ಇರೋದ್ರಿಂದ ರಾಗಿಲಿ ನ್ಯೂರಾಲಜಿಕಲ್ ಪ್ರಾಬ್ಲಮ್ಸ್ ಬರಲ್ಲ ವಿಟಮಿನ್ ಬಿ ತಿನ್ನೋದ್ರಿಂದ. So this is got rich ನಮ್ಮ ರಾಗಿಲಿ. ಸ್ವಲ್ಪ ಟೊಮೆಟೊ ಆ್ಯಡ್ ಮಾಡ್ಕೋತೀನಿ. ಇದರಲ್ಲೂ ಅಷ್ಟೇ it is a benefit of antioxidants. ಒಂದು ಚಿಕ್ಕ ಚಿಕ್ಕ ingredient it is got its own benefits. Nutrition complete whole food ಅಂತೀವಿ ರಾಗಿಗೆ. ಒಂದೆರಡು ನಿಮಿಷ ಕುಕ್ ಆಗಲಿ. ಈಗ ರಾಗಿ ಫ್ಲೇಕ್ಸ್ ಆ್ಯಡ್ ಮಾಡೋಣ.
ನಾವು ಸ್ವಲ್ಪ ನೀರು ಚಿಮುಕ್ಸಿರೋದ್ರಿಂದ ಇದು ಸ್ವಲ್ಪ ಸಾಫ್ಟ್ ಆಗಿದೆ. ಆಮೇಲೆ ಈ ಲೈಫ್ ಸ್ಟೈಲ್ ಡಿಸೀಸಸ್ ಅಂತ ಬರುತ್ತೆ, ಈ ಒಬೇಸಿಟಿ ಆಗಲಿ, ಡಯಾಬಿಟೀಸ್ ಆಗಲಿ, ಹಾರ್ಟ್ ಪ್ರಾಬ್ಲಮ್ಸ್ ಆಗಲಿ, ಸ್ವಲ್ಪ ಲೈಫ್ ಸ್ಟೈಲು ಇರುತ್ತೆ, ಜಂಕ್ ಫುಡ್ ತಿನ್ನೋದಾಗಲಿ, ಆ ಥರದ್ರಲ್ಲಿ ಒಬೆಸಿಟಿ ಅವೆಲ್ಲ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಸೊ ಆ ಥರದವ್ರಿಗೆ ಇದು ಇನ್ಕಾರ್ಪ್ರೇಟ್ ಮಾಡಿಕೊಂಡ್ರೆ ಆನ್ ಡೈಲಿ ಬೇಸಿಸ್ ನೀವು ರಾಗಿ, ಈ ಮಿಲ್ಲೆಟ್ಸು, ಈ ಸೀರಿಯಲ್ಸು ಎಲ್ಲ ಇನ್ಕಾರ್ಪ್ರೇಟ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಆಮೇಲೆ these are all good for weight loss programs also. ಇದು ತುಂಬ ಕಮ್ಮಿ ಆಗುತ್ತೆ weight because it is having low glycemic index ಮತ್ತು ಕೊಲೆಸ್ಟ್ರಾಲ್ ಕಮ್ಮಿ ಮಾಡುತ್ತೆ. ಆಮೇಲೆ ಇದರಲ್ಲಿ ಕ್ಯಾಲ್ಶಿಯಂ ಜಾಸ್ತಿ ಇರೋದ್ರಿಂದ it is extraordinary millet ಅಂತಲೇ ಹೇಳ್ಬೋದು. It is called finger millet. Extraordinary. This is really nice and rich in calcium. One of the best millet ಇದು, which is rich in calcium. ಅದಕ್ಕೆ ನಾವು ಮಗುಗೆ ಸರಿ ಅವೆಲ್ಲ ಮಾಡೋಕ್ಕೆ ಇದಾಗೋದು ಬೆಳೆಯುವಾಗ ಮಗು ವಿತ್ ಆಲ್ that. ಆಮೇಲೆ iron content is more. Anaemia ಇರೋರು ಅವರೆಲ್ಲ they can eat this. Iron content is very much high. ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ ಜಸ್ಟ್ ಟು ಗಾರ್ನಿಷ್. ಕೊತ್ತಂಬರಿ ಸೊಪ್ಪಲ್ಲೂ it is rich in antioxidants and it has got its own plant nutrition vitamins ಅಂತೀವಲ್ಲ ಅದು, it is also antioxidants ಇದೆ ಇದಕ್ಕೆ. ಆಮೇಲೆ ತಿಲ್, ಎಳ್ಳು, ಎಳ್ಳು ಅಷ್ಟೇ it is having very good benefits. ತಿಲ್ಲಲ್ಲಿ ಇದು ಕೊಲೆಸ್ಟ್ರಾಲ್ ಕಂಟ್ರೋಲ್ ಮಾಡುತ್ತೆ, ಡಯಾಬಿಟಿಕ್ ಫ್ರೆಂಡ್ಲಿ, ಶುಗರ್ ಕಂಟ್ರೋಲ್ ಮಾಡುತ್ತೆ and rich in antioxidants. So completely whole food. ಕೊನೆಯಲ್ಲಿ ಚೂರು ಸಾಲ್ಟ್ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಆವಾಗಲೇ ನೆನಿಕ್ವಾಗಲೇ when I was soaking it itself ನಾನು ಸಾಲ್ಟ್ ಆ್ಯಡ್ ಮಾಡಿದ್ದೀನಿ. ಸೊ ಅದಕ್ಕೆ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ನಾನು ಸೋಕ್ ಮಾಡುವಾಗಲೇ ಕೋಕೋನಟ್ ಶುಗರ್ ಹಾಕಿದ್ದೆ, ಸಾಲ್ಟ್ ಹಾಕಿದ್ದೆ. ಈಗ ಕೊನೆಯಲ್ಲಿ ಇನ್ನೊಂದು ಸರ್ತಿ ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಈಗ ಇದು ರೆಡಿ ಆಗಿದೆ. ಇದನ್ನು ಸರ್ವಿಂಗ್ ಬೌಲ್ಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಸೊ ರಾಗಿ ಪೋಹ ಕ್ರಂಚಿಯಾಗೂ ಇರುತ್ತೆ and it is very good healthy breakfast and it keeps you active. Energy level ಕೂಡ ಜಾಸ್ತಿ ಇರುತ್ತೆ. You will not, ಆಮೇಲೆ due to low glycemic index ಮತ್ತು it is less in carbohydrates and all that. Ragi poha. ವೀಕ್ಷಕರೇ, ನೋಡಿದ್ರಲ್ಲ ನ್ಯೂಟ್ರಿಷನ್ ರಾಗಿ ಪೋಹ ಹೇಗೆ ಮಾಡಿದೆ ಅಂತ. ದಯವಿಟ್ಟು ಇದು ನೀವು ಮನೇಲಿ ಟ್ರೈ ಮಾಡಿ. ನಮಸ್ಕಾರ.